Hi friends, welcome to RDS media work. Kannada ಚಿತ್ರರಂಗದ ಹಿರಿಯ ಕೊಂಡಿಯೊಂದು ಕಳಚಿ ಬಿದ್ದಿದೆ. 6 ದಶಕಗಳ ಕಾಲ ಮನರಂಜನೆ ಲೋಕದಲ್ಲಿ ನಟಿಸಿದಂತಹ ಅಭಿನಯ ಸರಸ್ವತಿ ಇಂದು ಇಹಲೋಕದಿಂದ ಮರೆಯಾಗಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದಂತಹ B Saroja Devi ಅವರು ಇವತ್ತು ಮುಂಜಾನೆ ನಿಧನ ಹೊಂದಿದ್ದಾರೆ. ತಮ್ಮ 17ನೇ ವಯಸ್ಸಿನಲ್ಲಿ ಇವರು ಮಹಾಕವಿ ಕಾಳಿದಾಸ ಅನ್ನುವ ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ಕಾಲಿಟ್ಟಿದ್ರು. ಅವತ್ತು ಬಂದಂತಹ B Saroja Devi ಯವರು ಹಿಂತಿರುಗಿ ನೋಡಲೇ ಇಲ್ಲ. ಮುಂದೆ ಹೆಜ್ಜೆ ಇಟ್ಟಂತೆಲ್ಲ ಬರೀ ಇವರಿಗೆ ಕೇವಲ ಸಕ್ಸಸ್, ಯಶಸ್ಸು ಮಾತ್ರನೇ ಕಾಣಿಸ್ತಾ ಇತ್ತು. ಮೊದಲ ಮಹಿಳಾ ಸೂಪರ್ ಸ್ಟಾರ್ ಆಗಿ ಗುರುತಿಸಿಕೊಂಡಿದ್ದಂತಹ B Saroja Devi ಯವರು ತಮ್ಮ ಬದುಕಿನಲ್ಲಿ ಅನೇಕ ನೋವುಗಳನ್ನು ಮೆಟ್ಟಿ ನಿಂತವರು. ಅಭಿನಯ ಸರಸ್ವತಿಯಾಗಿ ಮೆರೆದಿದ್ದಂತಹ B Saroja Devi ಯವರು ತಮ್ಮ ವೈಯಕ್ತಿಕ ಬದುಕಿನಲ್ಲಿ ಮರೆಯಲಾಗದಂತಹ ನೋವುಗಳನ್ನು ಅನುಭವಿಸಿಬಿಟ್ಟಿದ್ರು. ಪತಿ, ಅಮ್ಮ, ಮಗಳು ಹೀಗೆ ಸಾಲು ಸಾಲು ತಮ್ಮವರನ್ನ ಕಳೆದುಕೊಂಡಂತಹ B Saroja Devi ಯವರು ಮಾನಸಿಕವಾಗಿ ತುಂಬಾನೇ ಕುಗ್ಗಿ ಹೋಗಿದ್ರು. ತುಂಬಾನೇ ನೋವುಗಳನ್ನು ಅನುಭವಿಸಿದ್ದು ಕೂಡ ಗಟ್ಟಿಗಿತ್ತಿಯಾಗಿ ಮತ್ತೆ ನಗ್ನಗ್ತಾ ಎಲ್ಲರ ಮುಂದೆ ಇರ್ತಾ ಇದ್ರು. 70-80ರ ದಶಕದಲ್ಲಿ ಈ ಮಟ್ಟಿಗೆ ಅಂದರೆ ಪುರುಷ ಪ್ರಧಾನವಾಗಿದ್ದಂತಹ ಸಮಾಜದಲ್ಲಿ Saroja Devi ಯವರು ಸ್ಟಾರ್ ಪಟ್ಟಕ್ಕೆ ಏರಿದ್ರು. Doctor Rajkumar, MGR, NTR, Shivaji ಗಣೇಶನಂತಹ ದಿಗ್ಗಜರೊಂದಿಗೆ ನಟಿಸಿ ಸಿನಿಮಾ ಪ್ರೇಮಿಗಳ ಪಾಲಿಗೆ ಮೇರು ನಟಿ ಅಂತ ಅನಿಸ್ಕೊಂಡಿದ್ರು. ಆದರೆ Saroja Devi ಯವರ ವೃತ್ತಿ ಬದುಕಿನ ಬಗ್ಗೆ ಬಹುತೇಕ ಮಂದಿಗೆ ಗೊತ್ತಿದೆ. ಅವರ ವೈಯಕ್ತಿಕ ಬದುಕಿನ ಬಗ್ಗೆ ಅಷ್ಟಾಗಿ ಎಲ್ಲೂ ಕೂಡ ಅವರು ಹೇಳ್ಕೊಂಡಿಲ್ಲ. ಆದರೆ ಒಂದು ವಿಚಾರ ಹೇಳಬೇಕು ಅಂತಂದರೆ, Saroja Devi ಯವರು ಒಂದು ಸಂದರ್ಶನದಲ್ಲಿ ತಾವೇ ತಮ್ಮ ಆಗದಂತಹ ದುಃಖದ ಬಗ್ಗೆ ಹೇಳ್ಕೊಂಡಿದ್ದಾರೆ. Saroja Devi ಯವರು ಸಿನಿಮಾ ಕ್ಷೇತ್ರದಲ್ಲಿ ಕೆಲಸ ಮಾಡೋದಕ್ಕೆ ಪೋಷಕರಿಂದ ಬೆಂಬಲ ಏನೋ ಇತ್ತು. ಅವರೇ ಅವರ ಮಗಳನ್ನ ತುಂಬಾನೇ ಪ್ರೋತ್ಸಾಹ ಮಾಡ್ತಾ ಇದ್ರು. ಆದರೆ ಮದುವೆ ವಿಷಯಕ್ಕೆ ಬಂದರೆ ಮಾತ್ರ ತುಂಬಾನೇ ಕಟ್ಟುನಿಟ್ಟಾಗಿದ್ರು. ಪ್ರೀತಿ ಗೀತಿ ಮಾಡೋ ಅಂತಿಲ್ಲ ಅಂತ ಕಟ್ಟಪ್ಪಣೆ ಮಾಡಿದ್ರು Saroja Devi ಯವರ ತಾಯಿ. ಹೀಗಾಗಿ Saroja Devi ಯವರು ಆ ಕಡೆ ಮುಖ ಕೂಡ ಮಾಡೋದಕ್ಕೆ ಹೋಗಲಿಲ್ಲ. Saroja Devi ಯವರು ಯಶಸ್ಸಿನ ಉತ್ತುಂಗದಲ್ಲಿ ಇದ್ದಾಗಲೇ ಮನೆಯವರೇ ನೋಡಿ ಶ್ರೀಹರ್ಷ ಎಂಬುವರ ಜೊತೆಗೆ ಮದುವೆ ಮಾಡ್ತಾರೆ. ಶ್ರೀಹರ್ಷ ಅವರು ಜರ್ಮನಿಯಲ್ಲಿ ಇಂಜಿನಿಯರ್ ಆಗಿರ್ತಾರೆ. ಸೊ ಶ್ರೀಹರ್ಷ ಅವ್ರ ಜೊತೆ ಮದುವೆಯನ್ನ ಮಾಡ್ತಾರೆ. ಮರು ಮಾತಾಡದೆ, ಯಾವುದೇ ರೀತಿಯಿಂದನೂ ತಕರಾರು ಮಾಡದೆ Saroja Devi ಯವರು ಒಪ್ಕೊಂಡು ಮನೆಯವರ ಮುಂದೆ ಎಲ್ಲರಂತೆ ಸಂಪ್ರದಾಯಬದ್ಧವಾಗಿ ಮದುವೆಯನ್ನ ಆಗ್ತಾರೆ. ಹೌದು, Saroja Devi ಯವರು ಯಶಸ್ಸಿನ ಉತ್ತುಂಗದಲ್ಲಿ ಇದ್ದಾಗಲೇ ಅವರ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಜರ್ಮನಿಯಲ್ಲಿ ಇಂಜಿನಿಯರ್ ಆಗಿದ್ದಂತಹ ಶ್ರೀಹರ್ಷ ಅವರೊಂದಿಗೆ ಅವರು 1986 ಮಾರ್ಚ್ 1ನೇ ತಾರೀಕಂದು ಸಪ್ತಪದಿಯನ್ನು ತುಳಿದಿದ್ರು. ಮದುವೆ ಬಳಿಕ Saroja Devi ಯವರ ಸಾಂಸಾರಿಕ ಜೀವನದಲ್ಲೂ ಖುಷಿಯಾಗೇ ಇದ್ರು. ಪತಿ ಶ್ರೀಹರ್ಷ ಕೂಡ ಇವರ ಸಿನಿಮಾ ಕೆರಿಯರ್ಗೆ ಬೆಂಬಲ ಕೂಡ ಕೊಟ್ಟಿದ್ರು.
ಇವರ ನಿಶ್ಚಿತಾರ್ಥ ಮನೆಯಲ್ಲೇ ಆಯಿತು, ಸಿಂಪಲ್ ಆಗಿ ಬೆಂಗಳೂರಿನ ವುಡ್ಲ್ಯಾಂಡ್ಸ್ ಹೋಟೆಲ್ನಲ್ಲಿ ಇವರ ಮದುವೆ ಸಮಾರಂಭ ನಡೆದಿತ್ತು. ಇದಾದ ನಂತರ ಇವರು ಮದುವೆ ಆದಮೇಲೆ ಕಾಶ್ಮೀರಕ್ಕೆ ಹನಿಮೂನ್ಗೂ ಸಹ ಹೋಗಿದ್ವಿ ಅಂತ Saroja Devi ಅವರೇ ಹೇಳ್ಕೊಂಡಿದ್ದಾರೆ. ಮದುವೆ ಬಳಿಕ ಹೇಗೋ ಅಂದ್ಕೊಂಡಿದ್ವಿ, ಪತಿ ಸಂಪೂರ್ಣ ಸಾಥ್ ನೀಡಿದ್ರು. ಮದುವೆ ಬಳಿಕನೇ ಇವರಿಗೆ ಪದ್ಮಶ್ರೀ ಮತ್ತು ಪದ್ಮಭೂಷಣ ಪ್ರಶಸ್ತಿ ಕೂಡ ಸಿಕ್ಕಿತ್ತಂತೆ. ಈ ದಂಪತಿಗೆ ಇಂದಿರಾ ಮತ್ತು ಗೌತಮ್ ರಾಮಚಂದ್ರನ್ ಅನ್ನುವಂಥ ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ಅನ್ಯೋನ್ಯವಾಗಿದ್ದಂತಹ ಸಂಸಾರಕ್ಕೆ ವಿಧಿ ಒಂದು ಆಘಾತವನ್ನೇ ಕೊಟ್ಬಿಟ್ಟಿತ್ತು. 1986ರಲ್ಲಿ Saroja Devi ಅವರ ಪತಿ ಶ್ರೀಹರ್ಷ ಹೃದಯಾಘಾತದಿಂದ ನಿಧನರಾಗೋದ್ರು. ಪತಿಯ ನಿಧನದ ಬಳಿಕ Saroja Devi ಅವರ ಬದುಕು ಅಂದ್ಕೊಂಡ ಹಾಗೆ ಇರಲಿಲ್ಲ. ಕುಟುಂಬದಲ್ಲೇ ಅವರನ್ನ ಒಂಥರ ಬೇರೆ ರೀತಿಯಾಗಿ ನೋಡೋದಕ್ಕೆ ಶುರು ಮಾಡಿಬಿಟ್ಟಿದ್ರಂತೆ. Saroja Devi ಅವರ ಪತಿ ಶ್ರೀಹರ್ಷ ಅವರು ತೀರ್ಕೊಂಡಾಗ Saroja Devi ಯವರು ಅಳ್ಳಿಲ್ವಂತೆ. ಆ ಶಾಕ್ನಿಂದ ಹೊರಬರೋದಕ್ಕೆ ಆಗೇ ಇರ್ಲಿಲ್ವಂತೆ. ಆ ವಿಷಯವನ್ನ ಕೇಳಿ Saroja Devi ಯವರು ಕಣ್ಣೀರು ಹಾಕಿಲ್ಲ, ಹಾಗೇ ಸುಮ್ಮನೆ ನಿಂತು ಬಿಟ್ಟಿದ್ರಂತೆ. ಎಲ್ಲರೂ ಅತ್ತು ಬಿಡಿ, ಇಲ್ಲ ಅಂದ್ರೆ ಶಾಕ್ ಆಗುತ್ತೆ ಅಂತ ಹೇಳ್ತಿದ್ರು ಕೂಡ Saroja Devi ಯವರು ಮಾತ್ರ ಕಲ್ಲಿನಂತೆ ಹಾಗೆ ನಿಂತ್ಕೊಂಡ್ಬಿಟ್ಟಿದ್ರಂತೆ. ಆಗ ಡಾಕ್ಟರ್ ಬಂದು Saroja Devi ಅವರ ಕಪ್ಪಾಳಕ್ಕೆ ಬಾರಿಸಿದ್ರಂತೆ. ಆಮೇಲೆ ಅವರು ಜೋರಾಗಿ ಕಿರುಚಿ ಅತ್ತು ಫಿಯೇಟ್ ಕಾರ್ನ ಜಜ್ಜಿ ಹಾಕ್ಬಿಟ್ಟಿದ್ರಂತೆ. ಅಂದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಆಗಿನ ಕಾಲದಲ್ಲಿ ಗಂಡ ತೀರಿ ಹೋದ ಮೇಲೆ ಹೆಣ್ಣನ್ನು ನೋಡೋ ರೀತಿಯೇ ಬೇರೆ. ಸೊ ಆ್ಯಸ್ it is Saroja Devi ಯನ್ನು ಕೂಡ ಅದೇ ರೀತಿಯಾಗಿ ನೋಡ್ತಿದ್ರಂತೆ. ಯಾರಾದರೂ ಕುಂಕುಮ ಕೊಡೋಕೆ ಬಂದರೆ ಮನೆಯಲ್ಲಿ ಇರೋರ್ಗೆಲ್ಲರಿಗೂ ಕೊಟ್ಟರೆ Saroja Devi ಯವರಿಗೆ ಮಾತ್ರ ಕೊಡ್ತಾ ಇರಲಿಲ್ಲ. ಯಾವ ಶುಭ ಕಾರ್ಯಕ್ಕೂ ಕೂಡ ಇವ್ರನ್ನ ಸೇರಿಸ್ತಾ ಇರಲಿಲ್ಲ. ಎಷ್ಟೋ ಬಾರಿ ಇವರು ತಮ್ಮ ರೂಮಿಗೆ ಹೋಗಿ ತುಂಬಾ ಕಣ್ಣಲ್ಲಿ ನೀರು ಹಾಕಿ ಅತ್ತಿದ್ದು ಕೂಡ ಉಂಟಂತೆ. ಒಂದು ಪ್ರಶ್ನೆ ಸದಾ ಅವ್ರ ಮನಸ್ಸಲ್ಲಿ ಕಾಡ್ತಾ ಇತ್ತಂತೆ, ಒಂದು ವೇಳೆ ನಾನೇನಾದರೂ ಇನ್ನೊಂದು ಮದುವೆ ಆಗ್ಬಿಟ್ಟಿದ್ರೆ ನಾನು ಸುಮಂಗ್ಲಿ ಆಗ್ಬಿಡ್ತಿದ್ನಾ, ಸಮಾಜ ನನ್ನನ್ನು ಚುಚ್ತಾ ಇತ್ತು, ಇನ್ನೊಂದು ಮದುವೆ ಆಗಬೇಕು ಅಂತ ತಾಯಿ ಕೂಡ ಹಠ ಹಿಡ್ದಿದ್ರಂತೆ. ಆದರೆ ಹರ್ಷ ಜಾಗಕ್ಕೆ ಮತ್ತೊಬ್ಬರನ್ನ ತರೋದಕ್ಕೆ Saroja Devi ಯವರ ಮನಸ್ಸು ಒಪ್ಕೊಳ್ಳೇ ಇಲ್ವಂತೆ. ಎಷ್ಟು ಕಷ್ಟಪಟ್ಟರು ಕೂಡ ಅದನ್ನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಪಟ್ಟ ಕಷ್ಟ ನನಗೆ ಗೊತ್ತಿದೆ, ಅತ್ತು ಅತ್ತು ನನ್ನ ಕಣ್ಣು ಬತ್ತು ಹೋಗಿತ್ತು ಅಂತ Saroja Devi ಯವರು ಹೇಳ್ಕೊಂಡಿದ್ದಾರೆ. ಇನ್ನು Saroja Devi ಯವರ ಪತಿ ನಿಧನದ ಬಳಿಕ ಅವರು ಒಂದು ವರ್ಷ ಯಾವುದೇ ರೀತಿಯ ಸಿನಿಮಾ ಶೂಟಿಂಗ್ಗಳಿಗೆ ಬಂದಿರಲಿಲ್ಲ. ಎಲ್ಲ ಮುಗಿದ ಒಂದು ವರ್ಷ ಆದ ನಂತರ ಬಂದು ಚಿತ್ರರಂಗಕ್ಕೆ ಮರಳ್ತಾರೆ. ಬಟ್ ಹೊಸ ಪ್ರಾಜೆಕ್ಟಿಗೆ ಅಲ್ಲ, ಪತಿ ನಿಧನಕ್ಕೂ ಮುನ್ನ ಸಹಿ ಹಾಕಿದಂತಹ ಸಿನಿಮಾಗಳ ಶೂಟಿಂಗಿಗೆ ಅವರು ಬಂದು ಭಾಗಿಯಾಗಿರ್ತಾರೆ. ಅದಾದ ನಂತರ ಅದೆಲ್ಲ ಕಂಪ್ಲೀಟ್ ಆದಮೇಲೆ 5 ವರ್ಷಗಳ ಕಾಲ ಅವರು ಯಾವುದೇ ರೀತಿಯ ಪ್ರಾಜೆಕ್ಟ್ನಲ್ಲೂ ಕೂಡ ಕಾಣಿಸ್ಕೊಳ್ಳಲ್ಲ. ಮತ್ತೆ ಅವರು ಚಿತ್ರರಂಗಕ್ಕೆ ಮರಳಿದಾಗ ಪೋಷಕ ಪಾತ್ರಗಳಲ್ಲಿ ನಟಿಸೋಕೆ ಶುರು ಮಾಡ್ತಾರೆ. 1955ರಿಂದ 1984ರವರೆಗೆ ಸತತವಾಗಿ ಇವರು 161 ಚಿತ್ರಗಳಲ್ಲಿ ನಾಯಕಿಯಾಗಿ ನಟಿಸಿದ್ರು B Saroja Devi ಯವರು.
ಇನ್ನು ಪತಿಯ ಅಗಲಿಕೆಯ ನೋವನ್ನು ಮರೆಯುವಷ್ಟರಲ್ಲೇ ಅಮ್ಮ ರುದ್ರಮ್ಮ ನಿಧನರಾಗಿ ಹೋಗ್ತಾರೆ. ಸರೋಜಾದೇವಿಯವರ ಅಮ್ಮನ ಬೆಂಬಲವೂ ಇಲ್ಲದಂತಾಗೋಗುತ್ತೆ. ಭೈರಪ್ಪಗೌಡ ಮತ್ತು ರುದ್ರಮ್ಮ ದಂಪತಿಗೆ 1938 ಜನವರಿ 7ರಂದು ಸರೋಜಾದೇವಿಯವರು ಜನಿಸ್ತಾರೆ. ಸರೋಜಾದೇವಿಯವರು ಜನಿಸ್ತಾ ಇದ್ದಂತೆಯೇ ಅವರ ತಾತ ದತ್ತು ಕೊಡೋಕೆ ಒತ್ತಾಯಿಸಿದ್ರಂತೆ. ಆದರೆ ಸರೋಜಾದೇವಿಯವರ ತಾಯಿ ರುದ್ರಮ್ಮ ಹಠ ಮಾಡಿ ಇವರನ್ನ ತಮ್ಮಲ್ಲೇ ಉಳಿಸ್ಕೊಂಡ್ರಂತೆ. ಅಷ್ಟೇ ಅಲ್ಲ, ಸರೋಜಾದೇವಿಯವರಿಗೆ ಚಿತ್ರರಂಗ ಪ್ರವೇಶ ಮಾಡೋದಕ್ಕೆ ಸಹಾಯ ಮಾಡಿದ್ದೇ ಅಮ್ಮ ರುದ್ರಮ್ಮ ಆಗಿದ್ರು. ಸರೋಜಾದೇವಿಯವರಿಗೆ ಅವರ ತಾಯಿ ಅಂತಂದರೆ ತುಂಬಾ ಬಾಂಡಿಂಗ್ ಇತ್ತು. ಇವತ್ತಿಗೂ ಕೂಡ ಅವ್ರು ನೆನ್ಪು ಮಾಡ್ಕೊಳ್ತಾ ಇದ್ರು. ಕೆಲವೊಂದು ಸಂದರ್ಶನಗಳಲ್ಲಿ ಹೇಳ್ತಾ ಇದ್ರು, ನಾನು ಇವತ್ತು ಇಷ್ಟು ಮಟ್ಟಿಗೆ ಬೆಳಿಬೇಕು ಅಂದರೆ ನನ್ನ ತಾಯಿ ಸಪೋರ್ಟೇ ನನಗೆ ಕಾರಣ. ನನ್ನ ತಂದೆ ನನಗೆ ಎಷ್ಟು ಸಪೋರ್ಟ್ ಮಾಡಿದ್ರು ಅದಕ್ಕಿಂತ ಹೆಚ್ಚಾಗಿ ತಾಯಿ. ಒಂದು ಲಿಮಿಟ್, ಯಾವುದೇ ರೀತಿಯಿಂದನೂ ಲಿಮಿಟ್ನ ಕ್ರಾಸ್ ಮಾಡಬಾರ್ದು ಅಂತ ಅಂಡರ್ ಒಂದು ಲೈನ್ ಹಾಕಿ ಕಳಿಸ್ತಾ ಇದ್ರು ನಮ್ಮಮ್ಮ. ಅದೇ ರೀತಿಯಿಂದನೇ ನಾನು ಬದುಕಿದ್ದೆ. ಇವತ್ತಿಗೂ ನಾನು ಇಷ್ಟು ಮಟ್ಟಿಗೆ ಉನ್ನತ ಸ್ಥಾನಕ್ಕಿರೋದಕ್ಕೆ ನನ್ನ ತಾಯಿನೇ ಕಾರಣ ಅಂತ ಅವರ ತಾಯಿನ ತುಂಬಾ ಪ್ರೀತಿಸ್ತಾ ಇದ್ರು ಸರೋಜಾದೇವಿಯವರು. ಆದರೆ ಅವರು ತೀರಿ ಹೋದ್ಮೇಲೂ ಕೂಡ ಸರೋಜಾದೇವಿಯವರು ಸ್ವಲ್ಪ ತುಂಬಾ ಮಾನಸಿಕವಾಗಿ ಕುಕ್ಕೋಗಿದ್ರು. ಇದಾದ ಬಳಿಕ Saroja Devi ಹಾಗೂ ಹರ್ಷ ದಂಪತಿಗೆ ಇಂದಿರಾ ಮತ್ತು ಗೌತಮ ಅನ್ನೋಂಥ ಇಬ್ಬರು ಮಕ್ಕಳಿದ್ರು. ಇದ್ರ ಜೊತೆಗೆ ಭುವನೇಶ್ವರಿ ಅನ್ನೋ ಮಗುವನ್ನು ಕೂಡ ಸರೋಜಾದೇವಿಯವರು ದತ್ತು ಪಡ್ಕೊಂಡಿದ್ರಂತೆ. ಆದರೆ ಆ ಮಗು ಚಿಕ್ಕ ವಯಸ್ಸಲ್ಲೇ ತೀರ್ಕೊಂಡಿತ್ತು. ಮಗಳ ನೆನಪಿಗಾಗಿ ಸರೋಜಾದೇವಿಯವರು ಸಾಹಿತ್ಯದಲ್ಲಿ ಸಾಧನೆ ಮಾಡಿದವರಿಗೆ ಭುವನೇಶ್ವರಿ ಪ್ರಶಸ್ತಿಯನ್ನು ನೀಡ್ತಾ ಬಂದಿದ್ದಾರೆ. ಅಲ್ಲದೆ ಇವರು ಪತಿ ಮತ್ತು ಅಮ್ಮನ ನೆನಪಿಗಾಗಿ ಸಮಾಜಮುಖಿ ಕಾರ್ಯಗಳಲ್ಲೂ ಕೂಡ ತೊಡಗಿಸ್ಕೊಂಡಿದ್ರು. ಇವರು ಅವರ ಹುಟ್ಟೂರಾಗಿರುವಂತಹ ಚನ್ನಪಟ್ಟಣದ ಬಳಿ ದಶವಾರದಲ್ಲಿ ಇವರು ಸ್ಕೂಲ್ನ ಕೂಡ ಕಟ್ಸಿದ್ದಾರೆ. ಅಷ್ಟೇ ಅಲ್ಲ, ಇವರು ಎಷ್ಟೊಂದು ಸಂಸ್ಥೆಗಳು, ಸಂಘ ಸಂಸ್ಥೆಗಳಾಗಿರ್ಬೋದು, ಹಲವಾರು ಶಾಲೆಗಳಿಗೆ ಇವರು ಡೊನೇಷನನ್ನು ಕೊಡ್ಬೋದಾಗಿರ್ಬೋದು, ಇದನ್ನೆಲ್ಲ ಕೂಡ ಮಾಡ್ತಾಯಿದ್ರು B Saroja Devi. ಜೀವನದಲ್ಲಿ ಕಷ್ಟಗಳು ಎಲ್ಲರಿಗೂ ಬರುತ್ತೆ, ಆದರೆ ಅದನ್ನೆಲ್ಲದನ್ನು ಸಹಿಸ್ಕೊಂಡು ಅದನ್ನೆಲ್ಲದನ್ನು ಮರೆತು ಮುಂದೆ ಸಾಗೋದಿದೆಯಲ್ಲ, ಅದು ನಿಜಕ್ಕೂ ಸ್ಫೂರ್ತಿದಾಯಕ. Saroja Devi ಅಮ್ಮ ಜೀವನದಲ್ಲೂ ಆಗಿದ್ದು ಕೂಡ ಅದೇ. ತುಂಬ ಪ್ರೀತಿಸೋ ಪತಿಯನ್ನು ಕಳ್ಕೊಂಡ್ರು, ತಮ್ಮ ಬೆಂಬಲಕ್ಕೆ ನಿಂತಿದ್ದಂತಹ ತಂದೆ ತಾಯಿಯನ್ನು ಕೂಡ ಕಳ್ಕೊಳ್ತಾರೆ. ಮತ್ತು ದತ್ತು ತಗೊಂಡು ಸಾಕಿದ್ದು, ತುಂಬ ಪ್ರೀತಿಯಿಂದನೇ ಬೆಳೆಸಿದಂತಹ ಮಗು ಅದು, ಆ ಮಗುನೂ ಕೂಡ ಕಳ್ಕೊಳ್ತಾರೆ. ಆ ಎಲ್ಲ ದುಃಖಗಳನ್ನ ಮರೆತು ಕೂಡ ಇವರು ಸಿನಿರಂಗದಲ್ಲಿ ಎಲ್ಲರಿಗೂ ಕೂಡ ಸ್ಫೂರ್ತಿಯಾಗಿ ನಿಂತಿದ್ರು. ಇವತ್ತು ಇಂತಹ ಹಿರಿಯ ಚೇತನ ನಮ್ಮೊಂದಿಗಿಲ್ಲ. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಬೇಡ್ಕೊಳ್ಳೋಣ. ಹೋಗಿ ಬನ್ನಿ ಸರೋಜಾದೇವಿಯವರೇ.